ನಡೆಯಲು ಮುರಾರಿ ಸುಖದೊಳು ಸಲುಗೆ ಮಾತನುಳಿದು ಪೆಟ್ಟ ತಿನ್ನದೆನ್ನೊಳು, ಸಲುಗೆ ಮಾತನುಳಿದು ಪೆಟ್ಟ ತಿನ್ನದೆನ್ನೊಳು, ನಡೆಯಲು ಮುರಾರಿ ಸುಖದೊಳು ಹೊರಗದ್ದುಗೆಯ ಇಳಿವುದು ತಡವೇನು
ಯಾರ ಸೂತ ಬೆಸರೇನು?
ಇಂತು ಸುರಿತ ಪಿತ ನುಡಿಗಭಿವಂದಿಸಿ, ಇಂತು ಸುರಿತ ಪಿತ ನುಡಿಗಭಿವಂದಿಸಿ ಸಂತ.
ಭೂಮಿಯನ್ನ ತುಂಡರಿಸಬಾರದು. ಹಸ್ತಿನಾವತಿಯ ಚಕ್ರಾದಿ ಮನೆತನದ ಸಾಮ್ರಾಟರಾರು? ಕೌರವರು ಇಲ್ಲ ಪಾಂಡವರು? ಕುರುವಂಶದ ಮಧ್ಯದಲ್ಲಿ ಇತ್ಯರ್ಥವಾಗಬೇಕಾದಂತ ವೇಚ್ಚ ಒಂದು ಭಾರತ ಯುದ್ಧದಂತ ಘನಘೋರ ಸಂಗ್ರಾಮದಿಗೆ ಅಂತ್ಯವಾಗಿರುವುದು ವಿಷಾದನೀಯ. ಅದರಲ್ಲಿಯೂ ಚಂದ್ರವಂಶದ ಛಲದಂಕ ಚಕ್ರೇಶ್ವರ ನೆನೆಸಿಕೊಂಡಂತ ಸುಯೋಧನನ ಕಾರುಣ್ಯವಾದ ಅಂತ್ಯವನ್ನ ನಮ್ಮಣ್ಣ ಧರ್ಮಜ ಕಂಡಾಗ
ನೀನು ಮಾತನಾಡುವುದಕ್ಕೆ ಬಂದದ್ದು ಅಲ್ಲದೆ ಇರಬಹುದು, ನಮಗೆ ಮಾತಾಡದೇ ಇದ್ರೆ ಅನಿವಾರ್ಯ.
ಮಾತಾಡ್ಲೇಬೇಕು.
ಆ ಹುಡುಗನಿಗೆ ಏನೂ ಗೊತ್ತಾಗ್ಲಿಲ್ಲ, ಬಂದು ಮೈ ಮೇಲೆ ಬಿದ್ದ. ನೀವಾದ್ರೂ ಸ್ವಲ್ಪ ತಿಳುವಳಿಕೆ ಇದ್ದವರು ಎರಡು ಮಾತಾಡಿ ಹೇಳಿ ಕಳುಹಿಸುವುದಲ್ವ ನಾಳೆ ಆಕ್ಷೇಪ.
ಹಾಗಾದ್ರೆ ಇದೇ ಮಾತನ್ನು ದ್ರುಪದ ನಿನಗೆ ಯಾವತ್ತು ಹೇಳಿಲ್ಲ, ಬಿಟ್ಟು ಬಂದಿದ್ದೆ.
ಪುಣ್ಯಾತ್ಮಲ್ಲಿ ಆಜ್ಞಾಧಾರಕರಾಗಿ ಹೋದದ್ದು.
ನೋಡಿದನು ಕರಿಶಲ್ಯ ಮನದಲ್ಲಿ ಮಾಡಿದನು ಶರದು ಪೋಯ.
ನಮ್ಮ ನಿರೀಕ್ಷೆ ಇದ್ದದ್ದು ಯಾವ ಚಕ್ರಿ ಉಂಟು ಅದನ್ನು ಭೇದಿಸುವಲ್ಲಿ ಯಾರು ಎಲ್ಲರೂ ಅಸಮರ್ಥರಿದ್ದಾರೆ. ಯಾರು ಒಳಪ್ರವೇಶ ಮಾಡ
ವ್ಯರ್ಥದಿ ಸಾರಿ ಬಂದಿವು. ಏತ.